ನಿಮ್ಮ ಮನೆಯ ಒಬ್ಬ ಸದಸ್ಯ ಮಿಲ್ಟ್ರಿಯೊಳಗೆ ಕೆಲಸ ಮಾಡ್ತಿದ್ರೂ ಕೂಡ, ಭಾರತೀಯ ಸೇನೆಯೊಳಗೆ ಕೆಲಸ ಮಾಡ್ತಾ ಇದ್ರೂ ಕೂಡ, ಯುದ್ಧದ ಸಂದರ್ಭ ಬಂದಿದ್ರೂ ಕೂಡ ನೀನು ಎದೆ ತಟ್ಟುಕೊಂಡು ಹೊರಗಡೆ ಬಂದು ಪಾಕಿಸ್ತಾನದ ಜೊತೆಗೆ ಯಾವುದೇ ಕಾರಣಕ್ಕೂ ಕದನ ವಿರಾಮವನ್ನು ಘೋಷಿಸಬಾರದು, ಯುದ್ಧವನ್ನು ಹಿಂದೆ ತೆಗೆದುಕೊಳ್ಳಬಾರದು. ನಮ್ಮ ಮನೆಯ ಸೈನಿಕ ಸತ್ತರೂ ಪರವಾಗಿಲ್ಲ, ಯುದ್ಧವೇ ನಡೆಯಬೇಕು. ನಮಗೆ ನಮ್ಮ ದೇಶವೇ ಮೇಲು, ನಮ್ಮ ದೇಶ ಪ್ರೇಮವೇ ಮೇಲು. ಯಾವುದೇ ಕಾರಣಕ್ಕೂ ನಮ್ಮ ದೇಶದ ಪ್ರಧಾನಿ ಕದನ ವಿರಾಮವನ್ನು ತೆಗೆದುಕೊಳ್ಳಬಾರದು, ಈ ಯುದ್ಧವನ್ನು ಹಿಂಪಡೆಯಬಾರದು ಅಂತ ಎದೆ ತಟ್ಟುಕೊಂಡು ಹೊರಗಡೆ ಬಂದು ನೀನು ಹೇಳಿದರೆ, I love you darling, your talking style I expect. ನಾನು ನಿನ್ನ ಮಾತನ್ನು ಗೌರವಿಸ್ತೀನಿ, ನಿನ್ನ ಮಾತನ್ನು ಪ್ರೀತಿಸ್ತೀನಿ, ನಿನ್ನನ್ನು ಅಭಿನಂದಿಸ್ತೀನಿ. ಆದರೆ ನಿಮ್ಮ ಮನೆಯಲ್ಲಿ ಒಬ್ಬನೇ ಒಬ್ಬ ಸದಸ್ಯ, ನಿಮ್ಮ ಅಣ್ಣನೋ ನಿಮ್ಮ ತಮ್ಮನೋ ನಿನ್ನ ಮಗನೋ ನಿನ್ನ ಗಂಡನೋ, ಒಬ್ಬನೇ ಒಬ್ಬ ಸದಸ್ಯನೂ ಕೂಡ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಮಾಡದೇ ಇದ್ದರೂ ಕೂಡ ನೀನು ಹೊರಗಡೆ ಬಂದು ಭಾರತ ದೇಶ ಯಾವುದೇ ಕಾರಣಕ್ಕೂ ಕದನ ವಿರಾಮವನ್ನು ತೆಗೆದುಕೊಳ್ಳಬಾರದು, ಯುದ್ಧವನ್ನೇ ಮಾಡಬೇಕು, ನಮ್ಮ ದೇಶದ ಸೈನಿಕರು ಸತ್ರೂ ಚಿಂತೆ ಇಲ್ಲ, ನಾವು ಯುದ್ಧದಲ್ಲಿ ಗೆಲ್ಲಲೇಬೇಕು, ನಾವು ಯುದ್ಧವನ್ನು ಮಾಡಲೇಬೇಕು ಅಂತ ದೇಶ ಪ್ರೇಮವನ್ನು ನೀನು ತೋರಿಸ್ತಾ ಇದ್ದರೆ I hate you. ನಾನು ನಿನ್ನನ್ನು ತಿರಸ್ಕಾರ ಮಾಡ್ತೀನಿ, ನಿನ್ನ ಮಾತಿಗೆ ನನ್ನ ಧಿಕ್ಕಾರವನ್ನು ಕೂಗ್ತೀನಿ. ಯುದ್ಧ ಘೋಷಣೆ ಆದಾಗ ಯಾವ ಮನೆಯ ಸದಸ್ಯ ಭಾರತೀಯ ಸೇನೆಯಲ್ಲಿ ಕಾರ್ಯವನ್ನು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾನೋ ಅಂಥವನ ಮನೆಗೆ ಒಂದು ಸಾರಿ ಹೋಗು, ಅಂಥವ್ರ ಮನೆಗೆ ನೀನು ಹೋಗು. ಮಗನನ್ನು ಹೆತ್ತು ಭಾರತೀಯ ಸೇನೆಯಲ್ಲಿ ಕೆಲಸವನ್ನು ಮಾಡಲಿ ಅಂತ ಕಳಿಸಿದ ತಾಯಿಯನ್ನು ಒಂದು ಸಾರಿ ಮಾತಾಡಿಸು, ಆ ತಂದೆಯನ್ನು ಒಂದು ಸಾರಿ ಮಾತಾಡಿಸು, ಅವರ ಅಣ್ಣನನ್ನು ಒಂದು ಸಾರಿ ಮಾತಾಡಿಸು, ಅವರ ತಂಗಿಯನ್ನು ಒಂದು ಸಾರಿ ಮಾತಾಡಿಸು. ಅಮ್ಮ, ಇನ್ನೊಂದು ದೇಶದ ಜೊತೆ ನಮ್ಮ ದೇಶದ ಯುದ್ಧ ನಡೆದೈತಿ, ಇನ್ನೊಂದು ದೇಶದ ಜೊತೆಗೆ ನಮ್ಮ ದೇಶ ಯುದ್ಧ ಮಾಡ್ತಾ ಇದೆ, ನಮ್ಮ ಭಾರತ ದೇಶ ಕದನ ವಿರಾಮವನ್ನು ತೆಗೆದುಕೊಳ್ಬೇಕು ತೆಗೆದುಕೊಳ್ಳಬಾರ್ದು, ಆ ಯುದ್ಧದ ಸ್ಥಿತಿಗತಿಗಳ ಬಗ್ಗೆ ಒಂದು ಸಾರಿ ಮಾತಾಡು. ಯುದ್ಧದ ಪರ, ಯುದ್ಧದ ಪರ, ಯುದ್ಧದ ಪರ ಅಂತೇಳಿ ನೀ ಘೋಷಣೆ ಕೂಕೊಂಡು ಅವ್ರ ಮನೆಗೆ ಹೋಗಿರ್ತೀಯಲ್ಲ, ಸ್ವಲ್ಪ ಹೊತ್ತು ಅವ್ರ ಮನೆಯಲ್ಲಿ ಮಾತಾಡಿದ ಮೇಲೆ ಭಾರದ ಮನಸ್ಸಿನಿಂದ ಬರ್ತೀಯ ಹೊರಗೆ ನೀನು. ಆ ತಾಯಿ ಮಾತು ಕೇಳಿ, ಆ ತಂದೆ ಮಾತು ಕೇಳಿ, ಆ ಅಣ್ಣನ ಮಾತು ಕೇಳಿ, ಆ ತಂಗಿ ಮಾತು ಕೇಳಿ, ಆ ಸೈನಿಕನ ತಾಯಿ ಮಾತು ಕೇಳಿ, ಆ ಸೈನಿಕನ ತಂದೆ ಮಾತು ಕೇಳಿ, ಅಣ್ಣನ ಮಾತು ಕೇಳಿ, ತಂಗಿ ಮಾತು ಕೇಳಿ ಭಾರದ ಮನಸ್ಸಿನಿಂದ ಬರ್ತೀಯ ಹೊರಗಡೆ ನೀನು. ಬಂದು ನೀನೇ ಹೇಳ್ತೀಯ, ನಾವು ಯುದ್ಧಕ್ಕೆ ಪ್ರೋತ್ಸಾಹ ಕೊಡಬಾರ್ದು, ನಾವು ಯುದ್ಧವನ್ನು ಜಾಸ್ತಿ ಪ್ರೀತಿಸಬಾರ್ದು, ಯುದ್ಧಕ್ಕೆ ಪ್ರಚೋದನೆ ಕೊಡಬಾರ್ದು ಅಂತ ನೀನು ಅವ್ರ ಮನೆಗೆ ಹೋಗಿ ಬಂದ ಮೇಲೆ ಹೇಳ್ತೀಯ. ನೀನು ಅನ್ಕೋಬೋದು ನೀನು ಪಾಕಿಸ್ತಾನದ ಪ್ರೇಮಿ, ಪಾಕಿಸ್ತಾನವನ್ನು ಪ್ರೀತಿ ಮಾಡೋನು, ಅದಕ್ಕೆ ಪಾಕಿಸ್ತಾನದ ಪರ ಮಾತಾಡ್ತೀಯ ಅಂತ. ಇಲ್ಲ, ನಾನು ಸೈನಿಕರನ್ನು ಬಿಟ್ಟು ಸೈನಿಕರನ್ನು ಸಾಯಿಸಿ ಯುದ್ಧವನ್ನು ಗೆಲ್ಲಬೇಕು ಅಂತ ಹೇಳ್ತಾ ಇಲ್ಲ ನಾನು. ಏನ್ರಿ ಇವಾಗ ವೆರಿ ಫಾಸ್ಟೆಸ್ಟ್ ಟೆಕ್ನಾಲಜಿ ಇದಾವೆ ಇವಾಗ, already used by Germany, Japan, China, America, ಎಲ್ಲರೂ ಯೂಸ್ ಮಾಡಕತ್ತಾರಲ್ಲ.
ಸೈನಿಕರನ್ನ ಸಾಯಿಸಿ ಯಾಕೆ ಯುದ್ಧ ಗೆಲ್ತೀರಿ ಅಂತ ನನ್ನ ವಾದ. ಎ ಐ ಇದಾವ, ಎ ಐ ಟೆಕ್ನಾಲಜಿ ಬಳಸ್ಕೊಳ್ರಿ, ರೋಬೋಟ್ಗಳನ್ನ ತಯಾರು ಮಾಡ್ರಿ, ರೋಬೋಟ್ ಸೈನಿಕರನ್ನ ತಯಾರು ಮಾಡ್ರಿ, ಯುದ್ಧಕ್ಕೆ ಬಿಡ್ರಿ. ಸತ್ರ ಒಂದೆರಡು ಮಷಿನ್ ಸಾಯ್ತಾವು, ಆಮೇಲೆ ಪೇರ್ ಪಾರ್ಟ್ ಜೋಡಿಸಿ ಮತ್ತೆ ಯುದ್ಧಕ್ಕೆ ಬಿಡ್ರಿ. ಆದರೆ ಸೈನಿಕರು ಹಂಗಲ್ಲಲ್ಲ, ಒಂದು ಸಾರಿ ಸತ್ತು ಬಿಟ್ರೆ ಆ ಮನುಷ್ಯ ಮತ್ತೆ ಎದ್ದು ಬರೋದಿಲ್ಲ. ನಾವೇನೋ ಒಬ್ಬ ಮನುಷ್ಯ ಯುದ್ಧದೊಳಗೆ ಹೋರಾಟ ಮಾಡಿ ಸತ್ತು ಬಿಟ್ರೆ ಚಪ್ಪಾಳೆ ತಟ್ಟು ಬಿಡ್ತೀವಿ, ಒಂದು ಸೆಲ್ಯೂಟ್ ಹಾಕಿ ಬಿಡ್ತೀವಿ, ವೀರ ಯೋಧನಿಗೆ ನಮನ ಸಲ್ಲಿಸಿ ಮನೆಗೆ ಬಂದು ಬಿಡ್ತೀವಿ, ಕೈ ತೊಳ್ಕೊಂಡು ಬಿಡ್ತೀವಿ. ಆದ್ರೆ ಆ ಸೈನಿಕನ ತಾಯಿ, ಸೈನಿಕನ ತಂದೆ, ಸೈನಿಕನ ಅಣ್ಣ, ತಮ್ಮ, ಅಕ್ಕ, ತಂಗಿ ಮರ್ತು ಬಿಡ್ತಾರ. ಯಾವ ತಾಯಿ ರೀ ತನ್ನ ಮಗನನ್ನ ಕರಳನ್ನ, ಒಂದು ಮಗನನ್ನ ಹೆತ್ತು ಯುದ್ಧದಲ್ಲಿ ಯುದ್ಧ ಮಾಡ್ಲಿ ಅಂತೇಳಿ ಅಲ್ಲಿ ಸಾಯಿಸಬೇಕು ಅಂತ ಯಾವ ತಂದೆ ಕಳಿಸ್ತಾನ್ರಿ, ಯಾವ ತಾಯಿ ಕಳಿಸ್ತಾಳ್ರಿ? ಯಾರಿಗೂ ಮನಸ್ಸಿರೋದಿಲ್ಲ. ಸುಮ್ಮನೆ ಹೊರಗಡೆ ಬಾಹ್ಯವಾಗಿ ಹೇಳ್ಕೋಬಹುದು, ಸತ್ರು ಚಿಂತೆ ಇಲ್ಲ, ನನ್ನ ಮಗ ಹಂಗೆ ಸತ್ತ ಹಿಂಗೆ ಸತ್ತ. ತಾಯಿ ಅಲ್ಲಿ ನಾಟಕ ಮಾಡ್ತಾ ಇರ್ತಾಳೆ ಅಷ್ಟೇ, ಒಳಗೆ ಸುಟ್ಟು ಕರ್ಕಲಾಡ್ ಹೋಗ್ಬಿಟ್ಟಿರ್ತೈತಿ ಕರಳು, ಒಳಗೆ ಕರ್ಕಲಾಡ್ ಹೋಗ್ಬಿಟ್ಟಿರ್ತೈತಿ. ಯಾವುದೋ ಒಬ್ಬ ಮಗ ಮನೆ ಬಿಟ್ಟು ಎರಡು ವರ್ಷನೋ ಮೂರು ವರ್ಷನೋ ಹೊರಗೆ ಹೋದ್ರೇ ಒಂದು ತಾಯಿ ಸೊರಗಿ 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 ಸೋತು ಸುಣ್ಣ ಆಗಿ ಹೋಗ್ಬಿಟ್ಟಿರ್ತಾಳ. ಅಂಥದ್ರಲ್ಲಿ ಒಂದು ಹತ್ರ ಯುದ್ಧ ನಡೀತೈತಿ, ತನ್ನ ಮಗ ಸಾಯ್ತಾನೆ, ಆ ಯುದ್ಧಕ್ಕೆ ಹೋದರೆ ಸಾಯ್ತಾನೆ, ಅಂತಲ್ಲಿ ತನ್ನ ಮಗನನ್ನು ಕಳಿಸಿದ್ದೀನಿ ಅಂದರೆ ಯಾವ ತಾಯಿ ಕರಳು ಚೊರ್ರ ಅನ್ನೋದಿಲ್ಲ, ಯಾವ ತಾಯಿ ಮನಸ್ಸು ನೋಯೋದಿಲ್ಲ. ಯಾವ ಉದ್ದೇಶ ಇಟ್ಕೊಂಡ್ರೆ ನೀವು ಹೊರಗಡೆ ಬಂದು ಯುದ್ಧಕ್ಕೆ ಪ್ರಚೋದನೆ ಕೊಡ್ತೀರಿ, ಯುದ್ಧ ಮಾಡ್ರಿ ಅಂತೀರಿ, ಕದನ ವಿರಾಮ ಘೋಷಣೆ ಮಾಡಬಾರ್ದು ಅಂತೀರಿ, ಕದನ ವಿರಾಮದಿಂದ ಹಿಂದೆ ಸರಿಬಾರ್ದು ಅಂತೀರಿ. ಅಷ್ಟು ವೀರಶ, ಅಷ್ಟು ಪೌರುಷ, ಅಷ್ಟು ತಾಕತ್ತು ಅನ್ನೋದಿದ್ರೆ ಹೋಗ್ರಿ, ನೀವೇ ನೀವೇ ಹೋಗ್ರಿ, ನೀವೇ ಹೋಗಿ ಯುದ್ಧ ಮಾಡಿ ಹೋಗ್ರಿ. ಆಹಾ, ಹಂಗಾಗೋದಿಲ್ಲ. ನಾನಿಲ್ಲಿ ಪಾಕಿಸ್ತಾನಕ್ಕೆ ಪ್ರೀತಿ, ಪ್ರೇಮ, ವಾತ್ಸಲ್ಯವನ್ನು ತೋರಿ ಈ ಮಾತುಗಳನ್ನು ಮಾತಾಡ್ತಾ ಇಲ್ಲ. ಒಂದೇ ಒಂದು ಸೈನಿಕನ ಕಳ್ಕೊಂಡು ಒಂದು ದೊಡ್ಡ ಯುದ್ಧ ಗೆದ್ರೂ ಅದು ಗೆಲುವಲ್ಲ, ಅದಕ್ಕೆ ಗೆಲುವು ಅನ್ನಕ್ಕೆ ಸಾಧ್ಯ ಇಲ್ಲ. ನಾವು ಒಂದು ಯುದ್ಧ ಗೆದ್ದಿದ್ದೀವಿ ಅಂದರೆ ಒಬ್ಬ ಯಾವುದೇ ಒಬ್ಬ ಸೈನಿಕನೂ ಸತ್ತಿರಬಾರ್ದು, ಆ ಸೈನಿಕನ ಹೆತ್ತ ಕರುಳು ನೋವು ತಿಂದಿರಬಾರ್ದು, ಯಾವ ಒಬ್ಬ ವ್ಯಕ್ತಿನೂ ನಮಗೋಸ್ಕರ ಯುದ್ಧ ಮಾಡಿ ಪ್ರಾಣ ಕಳ್ಕೊಂಡಿರಬಾರ್ದು. ಹಂಗೆ ಯುದ್ಧ ಮಾಡಬೇಕು, ಹಂಗೆ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಹಂಗೆ ಯುದ್ಧ ಮಾಡಬೇಕು, ಹಂಗೆ ಗೆಲ್ಲಬೇಕು. ಅದು ಗೆಲುವು ಅಂತ ನಾನು ಹೇಳ್ತಾ ಇರೋದು. ನಾವು ಇಲ್ಲಿ ನಿಂತುಕೊಂಡು ವೀರಾವೇಶದಿಂದ ಪೌರುಷದಿಂದ ಕದನ ವಿರಾಮವನ್ನು ಮಾಡಬಾರ್ದು, ಕದನ ವಿರಾಮವನ್ನು ನಮ್ಮ ದೇಶದ ಪ್ರಧಾನಿ ತಗೋಬಾರ್ದು ಅಂದರೆ ಅಲ್ಲಿ ಹೆತ್ತ ತಾಯಿ ಒಂದು ಮಗನನ್ನು ಕಳ್ಕೊಳ್ತಾಳೆ, ಹೆತ್ತ ತಂದೆ ಪುತ್ರ ಶೋಕವನ್ನು ಅನುಭವಿಸ್ತಾನೆ, ಒಡ ಹುಟ್ಟಿದ ಅಣ್ಣ, ತಮ್ಮ, ಅಕ್ಕ, ತಂಗಿ ಸೋದರ ವಾತ್ಸಲ್ಯದ ನೋವನ್ನು ಅನುಭವಿಸ್ತಾರೆ. ನಮಸ್ಕಾರ.